RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ kset ಕೀ ಆನ್ಸರ್ ಕುರಿತು ಮತ್ತು ಒಂದು ಎಕ್ಸಾಮ್ ರಿಸಲ್ಟ್, ಫೈನಲ್ ರಿಸಲ್ಟ್ ಯಾವಾಗ ಬರುತ್ತೆ ಅನ್ನುವಂಥ ಒಂದು ಸಂಭವನೀಯ ದಿನಾಂಕವನ್ನು ಹೇಳ್ತಾ ಬರ್ತೀನಿ ಅಂತ. ತಮಗೆಲ್ಲ ಗೊತ್ತಿರುವ ಹಾಗೆ kset exam ಮುಗಿದಿದೆ. ಈಗ ಕೀ ಆನ್ಸರ್ ಯಾವಾಗ ಬಿಡ್ತಾರೆ ಅನ್ನೋದು ವೇಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ಈ ನಂಬರ್ಗೆ ಕಾಲ್ ಮಾಡಿದಾಗ, ಈ ನಂಬರ್ ಆ್ಯಕ್ಟಿವ್ ಇದೆ, ತಾವು ಸಹಿತ ಕಾಲ್ ಮಾಡಿ, ಎಲ್ಲರೂ ಕಾಲ್ ಮಾಡಿ, ಕೀ ಆನ್ಸರ್ ಬೇಗ ಬಿಡಿ, ಬೇಗ ಬಿಡಿ ಅಂಥೇಳಿ. ಅವ್ರು ನಾನು ಕಾಲ್ ಮಾಡಿ ಕೇಳಿದಾಗ ಜನವರಿ ಲಾಸ್ಟ್ ವೀಕ್, ಅಂದರೆ ಜನವರಿ ಕೊನೆಯ ವಾರದಲ್ಲಿ ಏನು ಮಾಡ್ತಾರಂತೆ, ಕೀ ಆನ್ಸರ್ನ ಬಿಡ್ತೀವಿ ಅಂತ ಹೇಳಿದ್ದಾರೆ. ಓಕೆ, ಇದು ಫಸ್ಟ್ ಸ್ಟೆಪ್ ಆಯಿತು. ಕೀ ಆನ್ಸರ್ ಬಿಟ್ಟಾದ ಮೇಲೆ ಆಬ್ಜೆಕ್ಷನಿಗೆ ಟೈಮ್ ಕೊಡ್ತಾರೆ. ಸುಮಾರು ಒಂದು 10 ದಿನ ಟೈಮ್ ಕೊಡ್ಬೋದು. ಒಂದು ವಾರದಿಂದ 7 ದಿನದಿಂದ 10 ದಿನದವರೆಗೆ ಟೈಮನ್ನು ಕೊಡ್ತಾರೆ. ಸುಮಾರು ಹಿಂದಿನ ವರ್ಷ ಏನಿತ್ತು, 1000 ರೂಪಾಯಿ ಒಂದು ಕ್ವಶನ್ ಆಬ್ಜೆಕ್ಷನಿಗೆ 1000 ರೂಪಾಯಿಯನ್ನು ಕಟ್ಟಿ ನಾವು ಅಬ್ಜೆಕ್ಷನ್ ಹಾಕಬೇಕಾಗಿತ್ತು. ಹೀಗಾಗಿ ಸುಮಾರು ಫೆಬ್ರವರಿ 10ನೇ ತಾರೀಕಿನ ತನಕ ಏನು ಮಾಡ್ಬೋದು, ಆಬ್ಜೆಕ್ಷನಿಗೆ ಟೈಮ್ ಕೊಡ್ಬೋದು. ಅದಾದ ನಂತರ ಫೈನಲಿ ರಿವೈಸ್ಡ್ ಕೀ ಆನ್ಸರನ್ನು ಮೋಸ್ಟ್ಲಿ ಮಾರ್ಚ್ ಫಸ್ಟ್ ವೀಕಲ್ಲಿ ಹಚ್ತಾರೆ. ಯಾಕಂತ ಆಬ್ಜೆಕ್ಷನ್ ಹಾಕಿದಂಥ ಕೀ ಆನ್ಸರ್ಗಳನ್ನು ವೆರಿಫೈ ಮಾಡಿಕೊಂಡು ಮಾರ್ಚ್ ಫಸ್ಟ್ ವೀಕಲ್ಲಿ ಏನು ಮಾಡ್ತಾರೆ, ರಿವೈಸ್ಡ್ ಕೀ ಆನ್ಸರ್ ಅಂದರೆ ಫೈನಲ್ ಕೀ ಆನ್ಸರನ್ನು ಬಿಡ್ತಾರೆ. ಓಕೆ, ಇದಾದ ನಂತರ ಫೈನಲ್ ಕೀ ಆನ್ಸರ್ ಬಿಟ್ಟಾದ ನಂತರ ರಿಸಲ್ಟನ್ನು ಪ್ರೊಬ್ಯಾಬ್ಲಿ ರಿಸಲ್ಟನ್ನು, ಯಾಕಂತಂದರೆ ಫೈನಲ್ ಕೀ ಆನ್ಸರ್ ಆದ ತಕ್ಷಣ kset ರಿಸಲ್ಟನ್ನು ಆಲ್ಮೋಸ್ಟ್ ಆಲಾಗಿ ಏಪ್ರಿಲ್ ಎಂಡ್ ಒಳಗಾಗಿನೇ, ಏಪ್ರಿಲ್ ಎಂಡ್ ಏನಿದೆಯಲ್ಲ, ಫೋರ್ತ್ ಲಾಸ್ಟ್ ವೀಕ್ ಏನಿದೆಯಲ್ಲ, ಕೊನೆಯ ವಾರದ ಒಳಗಾಗಿ kset ರಿಸಲ್ಟನ್ನು ಆಲ್ಮೋಸ್ಟ್ ಆಲಾಗಿ ಬಿಡ್ತಾರೆ. ಇದು ವೆರಿ ಕ್ವಿಕ್ ಫಾರ್ಮೆಟಲ್ಲಿ ಹೇಳಿದ್ದೀನಿ. ಅಕಸ್ಮಾತ್ ಇಲ್ಲಿ ಏನಾದರೂ ಡಿಲೇ ಆಯಿತು ಅಂತಂದರೆ ಇದು ಮಾರ್ಚ್ ಅಥವಾ ಜೂನ್ ಫಸ್ಟ್ ವೀಕಲ್ಲಿ ರಿಸಲ್ಟ್ ಬರ್ಬೋದಾಗಿದೆ. ಆದಷ್ಟು ಏನಿದೆ, ಆದಷ್ಟು ಅವ್ರು ಏನು ಮಾಡ್ತಾರೆ, ಯಾಕಂತಂದರೆ ಮುಂದಿನ ವರ್ಷ 2024ಕ್ಕೆ ಸಂಬಂಧಪಟ್ಟಂತೆ ಮತ್ತೆ kset ಕಾಲ್ ಫಾರ್ ಮಾಡ್ಬೋದಿದೆ. ಹೀಗಾಗಿ ಭಾಳ ಕ್ವಿಕ್ಕಾಗಿ ಪ್ರೊಸೀಜರ್ ಮಾಡಿದ್ರೆ ಏಪ್ರಿಲ್ ತಿಂಗಳಲ್ಲಿ ರಿಸಲ್ಟ್ ಬರುತ್ತೆ. ಭಾಳ ಡಿಲೇ ಆಯಿತಪ್ಪ ಅಂತಂದರೆ ಮಾರ್ಚ್, ಮೇ ಅಥವಾ ಜೂನ್ ತಿಂಗಳಲ್ಲಿ ರಿಸಲ್ಟ್ ಬರುವಂಥ ಚಾನ್ಸ್ ಇದೆ. ಹೀಗಾಗಿ ಜನವರಿ ಲಾಸ್ಟ್ ವೀಕ್ ಏನಿದೆಯಲ್ಲ, 28 ನಂತರ, ಓಕೆ, 28 ಲಾಸ್ಟ್ ವೀಕ್ ಇದೆ, 28, 29, 30, 31 ಏನಿದೆಯಲ್ಲ, ಆ ಒಂದು ದಿನದಲ್ಲಿ ರಿಸಲ್ಟ್ ಕೀ ಆನ್ಸರ್ ಬಿಡ್ತಾರೆ. ಸರಿಯಾಗಿ ನೋಡಿಕೊಂಡು ಆಬ್ಜೆಕ್ಷನನ್ನು ಹಾಕಿ. Okay, thank you.